ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಮ್ಮ ರಾಜ್ಯದಲ್ಲಿರುವಂತಹ ನೇಮಕಾತಿ ಆಯೋಗ, ವಿಶೇಷವಾಗಿ KPSC ಅನ್ನೋದು ಏನಿದೆಯಲ್ಲ, ಇದು ಲಕ್ಷಾಂತರ ಜನ ಆಸ್ಪಿರೆಂಟ್ಸ್ಗಳ ಬದುಕಿನಲ್ಲಿ ಒಂದು ರೀತಿ ಆಟ ಆಡೋ ರೀತಿ ವರ್ತಿಸ್ತಾ ಇದೆ. ವಿಶೇಷವಾಗಿ ಪ್ರತಿಯೊಂದು ಪರೀಕ್ಷೆ ಫಲಿತಾಂಶ ಎಲ್ಲದರಲ್ಲೂ ಕೂಡ ಗೊಂದಲವೇ ಇರುತ್ತೆ ಹೊರತು ಯಾವುದು ಕೂಡ ಸ್ಪಷ್ಟವಾಗಿ ವಿದ್ಯಾರ್ಥಿಗಳಿಗೆ ಅರ್ಥವಾಗೋ ರೀತಿ ಇರಲ್ಲ. ನೋಡಿ, KAS ಪರೀಕ್ಷೆ ಮಾಡಿದ್ರು, ಸೊ ಅದು ಇವತ್ತು ಹೋಗಿ ಕೋರ್ಟಲ್ಲಿ ಇನ್ನೂ ಕೂಡ ಪೆಂಡಿಂಗ್ ಇದೆ. PDO exam ಆಯಿತು, ರಿಸಲ್ಟ್ ಬಿಟ್ಟರು, ಬಟ್ ಇನ್ನೂ ಕೂಡ ಯಾವುದು 1:1 ಅಂದರೆ ಲಿಸ್ಟ್ ಇಲ್ಲ, ಪ್ರಾವಿಷನಲ್ ಲಿಸ್ಟ್ ಇಲ್ಲ, ಏನಿಲ್ಲ. ಆ್ಯಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ಇತ್ತೀಚಿನ ನನ್ನ ಎಲ್ಲ ವಿಡಿಯೋದ ಕಮೆಂಟ್ಗಳಲ್ಲಿ ನಾನು ನೋಡಿದ್ದಂಥದ್ದು KPSCಯ ಗ್ರೂಪ್ ಬಿ ಪರೀಕ್ಷೆಯ ಫಲಿತಾಂಶದ ಬಗ್ಗೆ ಕುರಿತಾಗಿ ಪ್ರಶ್ನೆಯನ್ನು ತುಂಬಾ ಜನ ಕೇಳ್ತಾ ಇದ್ರು. ಯಾಕಂದ್ರೆ ನಾನು ಹಿಂದೆ ಕೂಡ KPSC ಇಂದ ಪಡೆದ ಮಾಹಿತಿನ ನಿಮ್ಗೆ ನೀಡಿದ್ದೆ. ಅಕ್ಟೋಬರ್ ತಿಂಗಳ ಮೊದಲ ವಾರದಲ್ಲಿ ಕಡ್ಡಾಯಕರಣ ಫಲಿತಾಂಶ ಪ್ರಕಟ ಆಗುತ್ತೆ. ಅಕ್ಟೋಬರ್ ತಿಂಗಳ ಕೊನೆಯ ವಾರ, ಅಂದ್ರೆ ಇದೇ ತಿಂಗಳ ಕೊನೆಯ ವಾರದಲ್ಲಿ ಈ ವೀಕಲ್ಲಿ ಟೋಟಲ್ ಒಟ್ಟಾರೆ ರಿಸಲ್ಟ್ ಅನೌನ್ಸ್ ಆಗುತ್ತೆ ಅನ್ನುವಂಥದ್ದು ಮಾಹಿತಿ ಇತ್ತು. ಬಟ್ ಯಾವುದೂ ಕೂಡ KPSC ಇಂದ ಅಧಿಕೃತ ಆಗಲ್ಲ. ಅಂಡ್ ಅವ್ರು ಹೇಳಿದಂಗೆ ಫಲಿತಾಂಶವನ್ನು ಅವ್ರು ಬಿಡೋಲ್ಲ. ಸೊ ಈಗ ಕೂಡ ಅಗೇನ್ ಮತ್ತೊಮ್ಮೆ ನಾವು KPSC Group B ಪರೀಕ್ಷೆಯ ಫಲಿತಾಂಶದ ಬಗ್ಗೆ ಕೇಳಿದ್ರೆ ಅವ್ರು ಹೇಳುವಂತ ಮಾಹಿತಿ ಇನ್ನೂ 2 ತಿಂಗಳಾಗುತ್ತೆ ಫಲಿತಾಂಶಕ್ಕೆ ಅಂತ ಹೇಳ್ತಿದ್ದಾರೆ. ಅಂದ್ರೆ October, I think November, December ವೇಳೆಗೆ ನಾವು ಫಲಿತಾಂಶ ಬಿಡ್ತೀವಿ ಅಂತ. ಅಂದ್ರೆ ಯಾವ ರೀತಿಯಾಗಿ ಇವರು ಪರೀಕ್ಷೆ ವಿಧಾನ, ಪರೀಕ್ಷೆ ನಡೆಸೋ ರೀತಿ, ಪರೀಕ್ಷೆ ಫಲಿತಾಂಶ ಬಿಡೋ ರೀತಿ ಎಲ್ಲವೂ ಕೂಡ ತಮಗೆ ಹೆಂಗೆ ಬೇಕೋ ಹಂಗೆ ಬಿಡ್ತಾರೆ ಹೊರತು ಯಾವತ್ತು ವಿದ್ಯಾರ್ಥಿಗಳ ಹಿತದೃಷ್ಟಿಯನ್ನು ನೋಡಿಕೊಂಡು ವಿದ್ಯಾರ್ಥಿಗಳ ಏನಿದೆ ಸಮಸ್ಯೆ ಅನ್ನೋದನ್ನ ಅರ್ಥಕೊಂಡು ಯಾವತ್ತೂ ಅವರು ಫಲಿತಾಂಶ ಆಗಿರ್ಬೋದು ಬೇರೆ ಇನ್ನೇನು ಪ್ರಕಟ ಮಾಡಲ್ಲ. ಈಗಿರುವಂತ ಕಾರ್ಯದರ್ಶಿಯವ್ರಿಗೂ ಕೂಡ ಹೋಗಿ ಮನವಿ ಮಾಡಿಕೊಂಡಿದ್ದಾರೆ ಹಲವಾರು ಬಾರಿ. ಈ ಒಂದ್ ತಿಂಗಳಿಂದ ಗ್ರೂಪ್ ಬಿ ಪರೀಕ್ಷೆಯನ್ನ ಬರೆದಂತ ಎಲ್ಲ ಆಸ್ಪಿರೆಂಟ್ಸ್ಗಳು ಹೋಗಿ ಮನವಿಯನ್ನು ಮಾಡಿಕೊಂಡ್ರು, ಸರ್ ರಿಸಲ್ಟ್ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಕೂಡಲೇ ರಿಸಲ್ಟ್ ಬಿಡಿ ಅಂತ. ಅವಾಗ ಅವ್ರು ಹೇಳಿದಂತ ಆಯ್ತು, ಅಕ್ಟೋಬರ್ ತಿಂಗಳೊಳಗೆ ಫಲಿತಾಂಶ ಅನೌನ್ಸ್ ಆಗುತ್ತೆ ಅಂತೇಳಿ. ಅಂಡ್ ಅದನ್ನೇ ಹೇಳಿದ್ದು, ಎಲ್ಲ ಪ್ರೊಸೆಸ್ ಆಗಿದೆ ಅಂತ. ಇವಾಗ ನೋಡಿದ್ರೆ ಇನ್ನೂ 2 ತಿಂಗಳು ಅಂತಂದ್ರೆ ಎಲ್ಲಿ ಹೋಗೋದು ಅಂತ. ಪ್ರತಿ ಬಾರಿ ಕೂಡ ಇದೇ ರೀತಿ ಆಗ್ತಾ ಹೋದ್ರೆ ಒಂದು ಪರೀಕ್ಷೆ ಬರೆದು ಅಂತಿಮವಾಗಿ ಆದೇಶ ಪತ್ರವನ್ನು ಪಡೆಯೋದಕ್ಕೆ ಮಿನಿಮಮ್ 2ರಿಂದ 3 ವರ್ಷ ಆಗುತ್ತೆ ಈ ನೇಮಕಾತಿ ಆಯೋಗದಲ್ಲಿ. ಎಕ್ಸಾಂಪಲ್ ಈಗ CTI ಇದೆ ನೋಡ್ಬೋದು ನೀವು, ಇನ್ನೂ ಕೂಡ ಆರ್ಡರ್ ಕಾಪಿ ಇಲ್ಲ. ಆರ್ಡರ್ ಕಾಪಿ ಇಲ್ಲ, ಅದಕ್ಕೊಂದು ರೀಸನ್ ಇದೆ ಬಿಡಿ, ಕೋರ್ಟ್ ಹೋಗಿದೆ ರಿಸರ್ವೇಶನ್ ಕೇಸ್ ಸಲುವಾಗಿ, ಸೊ ಅದಕ್ಕೆ ಡಿಲೇ ಆಗ್ಬೋದು. ಬಟ್ ನಾರ್ಮಲ್ ಇರೋ ಸಿಚುವೇಶನ್ಸ್ ಅಲ್ಲೂ ಕೂಡ ಇವರು ಮಿನಿಮಮ್ 3 ಇಯರ್ಸ್ ತೆಗೆದುಕೊಳ್ತಾರೆ. ಈ ರೀತಿಯಾಗಿ ಒಬ್ಬ ಅಭ್ಯರ್ಥಿ ತನ್ನ ಬದುಕಿನ ಒಂದಿಷ್ಟು ಸಮಯದಲ್ಲಿ ಆತನಿಗೆ ಇರೋದೇ ಒಂದು, ಈಗ ನೋಡಿ ಲೈಕ್ KAS attempt ಕೊಟ್ರೆ ಆತ ಒಟ್ಟಾರೆಯಾಗಿ ತನ್ನ ಏನು ಏಜ್ ಲಿಮಿಟ್ ಮುಗಿಸಲಿ 2 ಅಟೆಂಪ್ಟ್ ಕೊಡ್ಬೋದೇನೋ KPSC ಅಷ್ಟೇ. 2 ಸಲ ನೋಟಿಫಿಕೇಶನ್ ಮಾಡ್ತಾರೆ ಅವರು, 6 ವರ್ಷಕ್ಕೊಮ್ಮೆ, ಇನ್ನೊಂದು 6 ವರ್ಷಕ್ಕೊಮ್ಮೆ.
ಅದು ಇನ್ನೂ ಗ್ರೇಟ್ ಅಷ್ಟು ಬೇಗ. ಆದ್ರೆ ಇಲ್ಲಿ ಮತ್ತೆ ಕೋರ್ಟ್ಗೆ ಹೋದ್ರೆ ಇನ್ನೊಂದು ಮತ್ತೆ ಅದೊಂದು 4 ವರ್ಷ, ಬರೀ ಇದೇ ಆಗ್ತಾ ಹೋಗ್ತಾ ಇದೆ. ಅದಕ್ಕೆ ಈ ಮುಂಬರುವ ಪರೀಕ್ಷೆಗಳೇನಿದೆ KPSC ಇಂದ ನಡೆಯುವ ಪರೀಕ್ಷೆಗಳಿಗೆ ಒಂದು ನಿರ್ದಿಷ್ಟವಾಗಿ ಸಮಯವನ್ನ ನಿಗದಿಪಡಿಸಬೇಕು. ಈ ಪರೀಕ್ಷೆ ವಿಚಾರವಾಗಿ, ಫಲಿತಾಂಶದ ವಿಚಾರವಾಗಿ, ಆಯ್ಕೆ ಪಟ್ಟಿ ವಿಚಾರವಾಗಿ ಎಲ್ಲವೂ. ಇಲ್ಲ ಅಂತಂದ್ರೆ ಇವರು ತಮ್ಮ ಮನಸ್ಸಿಗೆ ಬಂದಂಗೆ ರಿಸಲ್ಟ್ ಬಿಡೋದು, ಮನಸ್ಸಿಗೆ ಬಂದಂಗೆ ಆಯ್ಕೆ ಪಟ್ಟಿ ಪ್ರಕಟ ಮಾಡೋದು ಮಾಡಿದ್ರೆ ಯಾವುದಕ್ಕೂ ಕೂಡ ಕ್ಲಾರಿಫಿಕೇಶನ್ ಇರಲ್ಲ. ಆ 1/3 ಲಿಸ್ಟ್ ಬಿಡ್ತಾರೆ, ಅದರಲ್ಲಿ ಸ್ಕೋರೇ ಇರಲ್ಲ. ಎಷ್ಟು ತಗೊಂಡು ಆಯ್ಕೆ ಆಗಿದಾರೋ ಅಂತಿಲ್ಲ, ಬರೀ ನೇಮ್ ಬಿಡ್ತಾರೆ. ಅಂಡ್ ತಮ್ಗೆ ಹೆಂಗ್ ಬೇಕೋ ಹಂಗೆ ಸೀರಿಯಲ್ ನಂಬರ್ ಹಾಕೊಂಡು ಹೆಸರುಗಳನ್ನ ಅನೌನ್ಸ್ ಮಾಡೋದು. ಆ ಮಹಾರಾಷ್ಟ್ರದವ್ರು ಬಂದು ಇಲ್ಲಿ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಪರೀಕ್ಷೆಯಲ್ಲಿ ರ್ಯಾಂಕ್ ಪಡಿತಾರೆ ಅಂತಂದ್ರೆ ಯಾವ ಲೆವೆಲ್ಗಿದೆ ನಮ್ಮ ಪರೀಕ್ಷಾ ನೇಮಕಾತಿ ಆಯೋಗ ಅಂತ ನಾವು ತಿಳ್ಕೊಬೇಕು. ಅಂಡ್ ಗ್ರೂಪ್ ಬಿ ಪರೀಕ್ಷೆ ಫಲಿತಾಂಶ ಇವರು ಇನ್ನೂ ಡಿಲೇ ಮಾಡ್ತಾ ಹೋದ್ರೆ ಖಂಡಿತವಾಗಿ ಆಸ್ಪಿರೆಂಟ್ಸ್ಗಳಿಗೆ ಸಮಸ್ಯೆ ಆಗುತ್ತೆ. ಈ ಕೂಡಲೇ ಮತ್ತೊಮ್ಮೆ KPSC ಕಚೇರಿಗೆ ಭೇಟಿ ಕೊಟ್ಟು ಈ ಒಂದು ಪರೀಕ್ಷೆಯ ಫಲಿತಾಂಶ ಮತ್ತು PDO ಏನ್ ಲಿಸ್ಟ್ ಬಿಡಬೇಕು ಈಗ ಆಯ್ಕೆ ಪಟ್ಟಿ, ಸೊ ಅದಕ್ಕೂ ಒತ್ತಡವನ್ನು ಹಾಕಬೇಕು ಅನ್ನುವಂಥದ್ದು ಈಗ ವಿದ್ಯಾರ್ಥಿ ಸಂಘಟನೆಗಳ ಮೇಲೆ ತುಂಬಾ ಜನ ಅಭ್ಯರ್ಥಿಗಳು ಕೇಳ್ಕೊಳ್ತಿದ್ದಾರೆ. ವಿದ್ಯಾರ್ಥಿ ಸಂಘಟನೆಗಳು ಈ ಕೂಡಲೇ ಈ ವಿಷಯದ ಬಗ್ಗೆ ಜಾಗೃತರಾಗಿ ಮನವಿ ಮಾಡಿಕೊಳ್ಳಿ ಅಂತ ಆಗತ್ತೆ, ಅದು ಕೂಡ ನಡೆಯುತ್ತೆ. ಬಟ್ ಒಂದಂತೂ ಸತ್ಯ, ಎಷ್ಟೇ ಕಾರ್ಯದರ್ಶಿಗಳು ಬಂದರು ಪ್ರಾಮಾಣಿಕವಾಗಿ, ಎಷ್ಟೇ ವರ್ಷಗಳು ಕಳೆದ್ರು KPSC ಮಾತ್ರ ಸುಧಾರಣೆ ಆಗುವಂತ ಲಕ್ಷಣಗಳು ಕಂಡು ಬರ್ತಾರೆ. ಇದು ಇವತ್ತಿನ ನಿನ್ನೆಯ ಪರಿಸ್ಥಿತಿ ಅಲ್ಲ, ದಶಕಗಳಿಂದಲೂ ಕೂಡ ಇದೇ ನಡ್ಕೊಂಡ್ ಬರ್ತಾ ಇದೆ. ಈ ಹಿಂದೆ ನಾನು ಹೇಳ್ತೀನಲ್ಲ, ನಮ್ಮ ಚಾಣಕ್ಯ ಅಕಾಡೆಮಿ ಬಿರಾದರ್ ಸರ್ ಅವರು ಕೂಡ ಈ KPSC ವಿರುದ್ಧ ಒಂದು ರೀತಿ ಕಾನೂನಾತ್ಮಕವಾಗಿ ಹಲವಾರು ಬಾರಿ ಹೋರಾಟ ಮಾಡಿದವ್ರೆ. ಪ್ರತಿಯೊಬ್ರು ಅವ್ರು ಹೇಳೋದಿಷ್ಟೇ, ಆ KPSC ಒಂದು ರೀತಿ ಬಂಡೆಗಲ್ಲಿದ್ದಂಗೆ, ಅದಕ್ಕೆ ನಮ್ಮ ತಲೆ ಚಚ್ಕೊಂಡ್ರೆ ನಮ್ಮ ತಲೆನೇ ಹೊಡಿತು ಹೊರತು ಅದಕ್ಕೆ ಏನೂ ಆಗಲ್ಲ, ಹಂಗಾಗಿ ನಾವು ಸುಮ್ಮನಾಗ್ಬಿಟ್ಟಿದೀವಿ ಅಂತ ಹೇಳ್ತಾರೆ. ಹಂಗಿದೆ ಪರಿಸ್ಥಿತಿ. ಪ್ರತಿ ಬಾರಿ ಒಬ್ಬೊಬ್ಬ ಅಧ್ಯಕ್ಷರು ಬರ್ತಾರೆ, ಭ್ರಷ್ಟಾತಿ ಭ್ರಷ್ಟ, ಅವ್ರು ಬರೋದೇ ದುಡ್ಡು ಮಾಡೋದಕ್ಕೆ ಅನ್ನೋ ರೀತಿ. KPSC ಅನ್ನೋದನ್ನ ಒಂದು ರೀತಿ ದುಡ್ಡು ಮಾಡೋ, ಹೆಂಗೆ ಅಂತಂದ್ರೆ ಅಲ್ಲಿಗೆ ಬರೋರೆಲ್ಲ ದುಡ್ಡು ಮಾಡೋದಕ್ಕೆ ಅದನ್ನ ಬಳಸ್ಕೊಳ್ಳೋ ರೀತಿ ಇದೆ. ನೇಮಕಾತಿ ಆಗುತ್ತೆ, ಆ ರಿಸಲ್ಟ್ ಬಿಡ್ತಾರೆ, ಅಲ್ಲಿ ಏನೋ ಒಂದು ಅಕ್ರಮ ಎಸಗಿರ್ತಾರೆ, ಪರೀಕ್ಷೆ ನಡೆಸ್ತಾರೆ, ಪ್ರಶ್ನೆ ಪತ್ರಿಕೆ ಸರಿಯಾಗಿ ತೆಗ್ದಿರಲ್ಲ. ಹಿಂಗೆ ಆದ್ರೆ ಎಷ್ಟು ವರ್ಷ ಅಂತ ಆಸ್ಪಿರೆಂಟ್ಸ್ಗಳು ನಮ್ಮ ಸ್ಟೇಟ್ ಎಕ್ಸಾಮ್ಸ್ ಮೇಲೆ ನಂಬಿಕೆ ಇಟ್ಕೊಳ್ತಾರೆ? ಇರೋದೇ ನಮ್ಮಲ್ಲಿ KPSC ಒಂದೇ. ಈ KA ನಡೆಸೋ ಪರೀಕ್ಷೆಗಳದು ಪಾಪ ಅವ್ರು ಪರೀಕ್ಷೆ ಮಾಡ್ತಾರೆ, ಸಂಬಂಧಪಟ್ಟ ಇಲಾಖೆಗಳಿಗೆ ಹೋಗುತ್ತೆ, ಅಲ್ಲಿ ಲಿಸ್ಟ್ ಬಿಡ್ತಾರೆ, ಅದು ಓಕೆ. ಬಟ್ KPSC ಪರೀಕ್ಷೆ ನಡೆಸುತ್ತೆ, ವೆರಿಫಿಕೇಶನ್ ಮಾಡುತ್ತೆ, ಆಯ್ಕೆ ಪಟ್ಟಿ ಬಿಡುತ್ತೆ ಅಂದಮೇಲೆ ಸೀರಿಯಸ್ನೆಸ್ ಬೇಕಲ್ವಾ? UPSC ಅಂತ ಪರೀಕ್ಷೆಗೆ ಓದೋದಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಹಲವಾರು ಜನ ಆಸ್ಪಿರೆಂಟ್ಸ್ KPSC ಪರೀಕ್ಷೆಗಳನ್ನ ತೆಗೆದುಕೊಳ್ತಾರೆ. ಅಲ್ಲಿ ನೋಡಿದ್ರೆ ಭಾಷೆ ವಿಚಾರದಲ್ಲಿ ತುಂಬಾ ತಾರತಮ್ಯ ಇದೆ, ಕಾಂಪಿಟೇಷನ್ ಇದೆ. ಅಟ್ಲೀಸ್ಟ್ ನಮ್ಮ ಸ್ಟೇಟಲ್ಲಾದ್ರೂ ಪರೀಕ್ಷೆ ಬರೆದು ನಾವು ಯಾವ್ದಾದ್ರು ಒಂದು ಹುದ್ದೆ ಪಡೆಯೋಣ ಅಂದ್ರೆ, ಇವ್ರು ಈ ರೀತಿಯಾಗಿ ಒಂದೊಂದು ಪರೀಕ್ಷೆ ಬರೆದ ಮೇಲೆ ಒಂದೊಂದು ರಿಸಲ್ಟ್ಗೆ ಒಂದು ವರ್ಷ ಮಾಡಿದ್ರೆ, ಇನ್ನು ಲಿಸ್ಟ್ ಬಿಡೋಕೆ ಒಂದು ವರ್ಷ, ಆಯ್ಕೆ ಪಟ್ಟಿ ಬಿಡೋಕೆ ಒಂದು ವರ್ಷ, ಅಂದ್ರೆ ಆರ್ಡರ್ ಕಾಪಿ ತಗೊಳ್ಳೋಕೆ ಒಂದು ವರ್ಷ, ಅಂದ್ರೆ 3-4 ವರ್ಷ ಒಬ್ಬ ಅಭ್ಯರ್ಥಿಯ ಆತನ ಅಮೂಲ್ಯ ಸಮಯ ಕಳೆದು ಹೋದ್ರೆ ಬೇರೆ ಪರೀಕ್ಷೆಗಳಿಗೆ ಆತ ಓದೋದೇ ಬೇಡವಾ? ಇದೇ ಚಿಂತೆಯಲ್ಲಿ ಇದ್ದು ಬಿಡೋದು, ನಾನು ಆಯ್ಕೆ ಆಗ್ತೀನಾ ಇಲ್ವಾ, ಏನಾಗುತ್ತೋ ನನ್ನ ಕತೆ ಅಂತ.
ಅದರಲ್ಲಿ ಕೆಲವರು ಹಂಗೆ ಇದ್ದು ಇದ್ದು ಕೆಲವ್ರ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಆ ರಿಸಲ್ಟ್ ಬಗ್ಗೆನೇ ಮರ್ತೋಗ್ಬಿಟ್ಟಿರ್ತಾರೆ ಕೆಲವರು. ಅವಾಗ ರಿಸಲ್ಟ್ ಬರುತ್ತೆ. 10 ವರ್ಷದ ಆದ್ಮೇಲೂ ಒಂದೊಂದು ಆಯ್ಕೆ ಪಟ್ಟಿ ಪ್ರಕಟ ಆಗಿರುವಂತ ಇತಿಹಾಸ ಇದೆ KPSC. So ಅದಕ್ಕೆ ಇನ್ನು ಮುಂದೆ ನಡೆಯುವ ಪರೀಕ್ಷೆಗಳಲ್ಲಿ ಈ ರೀತಿ ಆಗಬಾರ್ದು ಅಂದ್ರೆ ದೊಡ್ಡ ಮಟ್ಟದಲ್ಲಿ ಒತ್ತಡವನ್ನು ಹಾಕಬೇಕು. ಇಲ್ಲ ಅಂತಂದ್ರೆ ಇವರು ಪ್ರತಿ ಬಾರಿ ಪರೀಕ್ಷೆ ನಡೆಸೋದು, ತಮಗೆ ಇಷ್ಟ ಬಂದಂಗೆ 5 ವರ್ಷ 10 ವರ್ಷಕ್ಕೊಮ್ಮೆ ರಿಸಲ್ಟ್ ಬಿಡೋದು, ಎಲ್ಲ ಮರ್ತೋದ್ರ ಸಮಯದಲ್ಲಿ ಆಯ್ಕೆ ಪಟ್ಟಿ ಬಿಡೋದು, ಇವು ನಡೆಯುತ್ತೆ. ಸೊ ಅದಕ್ಕೆ ಗ್ರೂಪ್ ಬಿ ಆಸ್ಪಿರೆಂಟ್ಸ್ಗೆ ನಾನು ಹೇಳ್ತಾ ಇರೋದಿಷ್ಟೇ, ಇನ್ನೊಂದು ಬಾರಿ KPSC ಕಚೇರಿಗೆ ಭೇಟಿ ಕೊಟ್ಟು ಸ್ವಲ್ಪ ಇದ್ರ ಬಗ್ಗೆ ಮನವಿಯನ್ನು ಮಾಡಿಕೊಂಡ್ರೆ ಏನೋ ಶೀಘ್ರವಾಗಿ ಫಲಿತಾಂಶ ಬಿಡ್ತಾರೆ, ಇಲ್ಲಾಂದ್ರೆ ಅವ್ರು ಇನ್ನಷ್ಟು ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ ಧನ್ಯವಾದಗಳು.